ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಡೈಲಿ ಲಾಗ್ ಥರಲ್ಲ ಒಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ನೋಡಿ. ಫುಲ್ ವಿಡಿಯೋ ನೋಡಿ ಪ್ಲೀಸ್, ಯಾರು ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ, ಹೆಸರುಬೇಳೆ ಪಾಯಸಕ್ಕೆ ಹೆಸರುಬೇಳೆ, ಕಾಯಿ ತುರಿ, ಬೆಲ್ಲ, ಒಂದು ಗ್ಲಾಸ್ ಹಾಲು ಇಟ್ಕೊಂಡಿದ್ದೀನಿ, ಪಿಸ್ತಾ, ಬಾದಾಮಿ ಮತ್ತು ದ್ರಾಕ್ಷಿ ಮತ್ತು ಸಕ್ಕರೆ ಇಟ್ಕೊಂಡಿದ್ದೀನಿ. ನಾನಿವತ್ತು ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲ ಅರ್ಧ ಮತ್ತು ಸಕ್ಕರೆ ಅರ್ಧ ಹಾಕ್ತಾಯಿದ್ದೀನಿ. ನಿಮಗೆ ಅಕಸ್ಮಾತ್ ಬೇಕು ಅಂದರೆ ನೀವು ಬೆಲ್ಲನೇ ಹಾಕ್ಕೊಬೋದು, ಇಲ್ಲಾಂದರೆ ಸಕ್ಕರೆನೇ ಹಾಕ್ಕೊಬೋದು. ನಾನು ಎರಡು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಹೆಸರು ಬೇಳೆನ ಫಸ್ಟು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ತುಪ್ಪ ಹಾಕ್ಬಿಟ್ಟು ನೋಡಿ ಸ್ವಲ್ಪ ಹುರ್ಕೊತೀನಿ ಇವಾಗ ಹಸಿ ವಾಸನೆ ಹೋಗೋವರೆಗೂ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಾದ್ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆವಾಗ ನಿಜವಾಗ್ಲೂ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಟೇಸ್ಟಾಗಿರುತ್ತೆ. ಕೆಲವ್ರು ಹುರಿಯಲ್ಲ, ಕೆಲವ್ರು ಹಾಗೆ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಈ ಥರ ಹುರಿದು ಮಾಡಿದ್ರೆ ನಿಜವಾಗ್ಲೂ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸರಿ ಹುರಿದು ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೊಬೇಕು ತುಪ್ಪ ಹಾಕ್ಬಿಟ್ಟು. ನಾನು ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಅದನ್ನು ತೆಗೆದಿಟ್ಬಿಟ್ಟು ಸೈಡ್ಗೆ ಅದು ಸ್ವಲ್ಪ ಕೂಲ್ ಆಗಕ್ಕೆ ಬಿಡಬೇಕು. ಅದು ಕೂಲ್ ಆದಮೇಲೆ ಅದನ್ನು ತೊಳೆದು ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಿಲ್ ಕೂಗಿಸ್ಕೊತೀನಿ. ಅದಾದಮೇಲೆ ನೋಡಿ ಸ್ವಲ್ಪ ಬೆಲ್ಲ ಕರಗ್ಸೋಣ ಅಂತೇಳ್ಬಿಟ್ಟು ಹೇಳಿದ್ನಲ್ಲ, ಬೆಲ್ಲ ಸಕ್ಕರೆ ಎರಡು ಯೂಸ್ ಮಾಡ್ತಾಯಿದ್ದೀನಿ ಅಂತ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಆ ಬೆಲ್ಲ ಸ್ವಲ್ಪ ಒಂದೆರಡು ಎರಡು ಗ್ಲಾ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಚಿಕ್ಕ ಗ್ಲಾಸಲ್ಲಿ ಅದನ್ನು ಕರಗಿಸ್ಕೊತಾ ಇದ್ದೀನಿ ಬೆಲ್ಲ ನಾನು. ಬೆಲ್ಲ ಎಲ್ಲ ಸ್ವಲ್ಪ ಚೆನ್ನಾಗಿ ಕರಗಲಿ, ಅಷ್ಟೊತ್ತಿಗೆ ಅದು ತಣ್ಣಗಾಗುತ್ತೆ ಹೆಸರುಬೇಳೆ ಹುರಿದಿರೋದು. ಯಾಕಂದರೆ ಬಿಸಿ ತೊಳ್ಕೊಬಾರ್ದು ಫ್ರೆಂಡ್ಸ್, ಅದು ಇದೆಲ್ಲ ಚ ಇದಾಗ್ಬಿಡುತ್ತೆ. ಹಸಿದು ಸ್ವಲ್ಪ ತಣ್ಣಗಾದ್ಮೇಲೆ ತೊಳ್ಕೊಬೇಕು. ನೋಡಿ ಇವಾಗ ಇದು ಕೂಲಾಗಿದೆ. ಅದನ್ನು ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ಸರಿ ವಾಶ್ ಮಾಡ್ಕೊತೀನಿ ನಾನು. ಹೆಸರು ಬೇಳೆನ ನಿಜವಾಗ್ಲೂ ಅದ್ರಲ್ಲಿ ತುಂಬ ಡಸ್ಟ್ ಇರುತ್ತೆ, ಹುರಿದ್ರೆ ಹೋಗ್ಬೋದು, ಬಟ್ ಒಂದು ಸ್ವಲ್ಪ ತೊಳೆದ್ಬಿಟ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಒಂದೆರಡು ಸರಿ ತೊಳಿತೀನಿ ಫ್ರೆಂಡ್ಸ್. ಒಂದೆರಡು ಸರಿ ತೊಳೆದು ಅದನ್ನು ಕುಕ್ಕರ್ಗೆ ಹಾಕಿದ್ದೀನಿ ನೋಡಿ. ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಅದಕ್ಕೊಂದು ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ಒಂದು ಕಾಲು ಕೆ ಜಿ ಹೆಸರುಬೇಳೆ ತೊಗೊಂಡಿದ್ದೀನಿ ನಾನು. ಕಾಲು ಕೆ ಜಿಗಿಂತ ಸ್ವಲ್ಪ ಕಮ್ಮಿನೇ ಇದೆ ಅಂತ ಹೇಳ್ಬೋದು. ಒಂದು ಬೌಲ್ ತೊಗೊಂಡಿದ್ನಲ್ಲ, ಮುಕ್ಕಾಲು ಬೌಲಲ್ಲಿ ಹೆಸರುಬೇಳೆ, ಅದರಲ್ಲಿ ಒಂದು ಎರಡು ಬೌಲ್ ನೀರು ಹಾಕ್ಬಿಟ್ಟು ಇವಾಗ ಇದನ್ನು ಒಂದೆರಡು ವಿಜಿಲ್ ಕೂಗಿಸ್ಕೊತೀನಿ. ಒಂದು ಸ್ವಲ್ಪ ಅದು ಬೇಳೆ ಬೇಳೆ ಥರನೇ ಇರಬೇಕು, ಬಟ್ ನೆ ಬೆಂದಿರಬೇಕು. ತಿನ್ನೋದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಬೇಳೆ ಥರ ಸಿಗ್ಬೇಕು, ಚೆನ್ನಾಗಿರುತ್ತೆ. ನೋಡಿ ಇವಾಗ ವಿಜಿಲ್ ಹಾಕ್ಸ್ಕೊತೀನಿ. ಆ ಕಡೆ ಇದು ಬೆಲ್ಲ ಇಟ್ಟಿದ್ನಲ್ಲ, ಅದು ಕರಗಿದೆ ಇವಾಗ. ಅದನ್ನು ಇವಾಗ ಒಂದು ಬ ಇದಕ್ಕೆ ಸೋಸ್ಕೊತೀನಿ. ನೋಡಿ ತಳದಲ್ಲಿ ಎಷ್ಟು ಗಲೀಜಿದೆ ಅಂತ. ಅದಕ್ಕೆ ಯಾವಾಗಲೂ ಹೇಳೋದು ಫ್ರೆಂಡ್ಸ್, ಬೆಲ್ಲನ ಮಾತ್ರ ಈ ಥರ ಕರಗಿಸಿ ಏನಕ್ಕೆ ಹಾಕ್ಲಿ ನಾವು ಸ್ವೀಟಿಗೆ, ಈ ಥರ ಕರಗಿಸ್ಬಿಟ್ಟು ಸೋಸ್ಬಿಟ್ಟೆ ಹಾಕಿದ್ರೆ ನಿಜವಾಗ್ಲೂ ಒಳ್ಳೆಯದು. ಇಲ್ಲಾಂದರೆ ನಮಗೆ ಗೊತ್ತಾಗಲ್ಲ, ನಾವು ಕುಟ್ಬಿಟ್ಟು ಹಾಗೆ ಹಾಕ್ತೀವಲ್ವಾ. ಈಗ ನೋಡಿ ನಾವೀಗ ಒಬ್ಬಟ್ಟೆಲ್ಲ ಮಾಡ್ಬೇಕಾದ್ರೆ ಹಾಗೆ ಮಾಡ್ತೀವಿ. ಅದಕ್ಕೆ ನಾನು ಯೋಚನೆ ಮಾಡಿದ್ದೀನಿ, ಒಬ್ಬಟ್ಟಿಗೂ ಇದೇ ಥರನೇ ಸ್ವಲ್ಪ ಕರಗಿಸ್ಬಿಟ್ಟು ಹಾಕಿದ್ರೆ ಏನೂ ಆಗಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಹೆಂಗಾಗುತ್ತೆ, ಹಂಗೆ ಮಾಡಬೇಕು. ಒಬ್ಬಟ್ಟಿಗೂ ಇದೇ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ ಮುಂದಕ್ಕೆ.
ನಿಜವಾಗ್ಲೂ ತುಂಬ ಗಲೀಜಿರುತ್ತೆ ಅದರಲ್ಲಿ. ಅದನ್ನೆಲ್ಲ ಸೋಸ್ಕೊಂಡು ಇವಾಗ ಒಂದು ಬಟ್ಲಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ವಿಜಿಲು ಆಗಿದೆ. ಇವಾಗ ಒಂದೆರಡು ಕೂಗು ಕೂಗಿಸ್ಕೊಂಡಿದ್ದೀನಿ ನಾನು ಅದನ್ನು. ಅದನ್ನು ಇವಾಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇತ್ತ ಬೇಳೆ ಥರನೂ ಇಲ್ಲ, ಇತ್ತ ಜಾಸ್ತಿ ಮಸ್ತಂಗೂ ಇಲ್ಲ, ಮೀಡಿಯಮಾಗಿ ಬೆಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಬೇಳೆ ಬೇಳೆ ಸ್ವಲ್ಪ ಲೈಟಾಗಿ ಬೇಳೆ ಥರ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದು, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ ಸ್ಪೂನಲ್ಲಿ ಕುಡಿಯೋ ಥರ. ನೋಡಿ ಇವಾಗ ಅದು ಬೆಂದಾಗಿತ್ತಲ್ಲ, ಅದಕ್ಕೆ ಇವಾಗ ಬೆಲ್ಲದ್ದು ಹಾಕ್ಕೊತಾ ಇದ್ದೀನಿ. ಬೆಲ್ಲದ್ದು ಪಾನಕ ಅದೇನು ಹೇಳ್ತೀರ, ಬೆಲ್ಲದ ಸಿರಪ್ಪು ಅದನ್ನು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಒಂದು ಸರಿ ಕೈ ಆಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊತೀನಿ ನಾನು. ಯಾಕಂದರೆ ನಮ್ಮ ಮನೇಲಿ ಫುಲ್ ಬೆಲ್ಲನೇ ತಿನ್ನಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ ನಾನು. ಹಂಗಾಗಿ ಒಂದು ಅರ್ಧ ಬೆಲ್ಲ ಅರ್ಧ ಸಕ್ಕರೆ ಹಾಕ್ಕೊತೀನಿ. ನೋಡಿ ಇವಾಗ ಒಂದು ಗ್ಲಾಸ್ ಹಾಲು ಹಾಕ್ಕೊತೀನಿ ಫಸ್ಟು. ಇದು ಕಾಯಿಸಿ ಹಾಲು ಆರಿರೋದು ಹಾಲಿದು, ಹಂಗಾಗಿ ಒಂದು ಗ್ಲಾಸ್ ಪೂರ್ತಿ ಹಾಕ್ಕೊಂಡಿದ್ದೀನಿ ನಾನು ದೊಡ್ಡ ಗ್ಲಾಸಲ್ಲಿ. ಯಾಕಂದರೆ ನಮ್ಮ ಮನೇಲಿ ಆ ಪಾಯಸಕ್ಕೆ ಹಾಲು ಇಷ್ಟಪಡ್ತಾರೆ, ಬಟ್ ನನ್ನ ಮಗ ಹಾಲು ಹಾಲು ಥರ ಇದ್ದರೆ ತಿನ್ನಲ್ಲ. ಈ ಥರ ಪಾಯಸಗಳ್ಗೆ ಹಾಕಿದ್ರೆ ತಿಂತಾನೆ, ಗೊತ್ತಾಗಲ್ಲಲ್ವ ಹಾಲು ಜಾಸ್ತಿ ಹಾಕಿದ್ದೀವಿ ಅಂತ. ಹಂಗಾಗಿ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಲು ಹಾಕಿದೆ. ನೀವು ಬೇಕಾದ್ರೆ ತೆಂಗಿನಕಾಯಿ ತುರಿದ್ದು ಹಾಲು ಹಾಕ್ಕೊಬೋದು. ನೋಡಿ ಇದಕ್ಕೆ ಸಕ್ಕರೆ ಸ್ವಲ್ಪ ಹಾಕ್ತಿದ್ದೀನಿ ಇವಾಗ. ತೆಂಗಿನ ತುರಿ ತುರಿದು ಅದರಲ್ಲಿ ಹಾಲು ತೊಗೊತೀವಲ್ಲ, ಅದರಲ್ಲೂ ಮಾಡ್ತಾರೆ, ಅದು ಸೂಪರಾಗಿರುತ್ತೆ ಫ್ರೆಂಡ್ಸ್. ಬಟ್ ನಾನು ಇದಕ್ಕೆ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಬಟ್ ಹಾಲೇನು ತೆಗ್ದು ಹಾಕಿಲ್ಲ, ಮಾಮೂಲಿ ಹಾಲೇ ಹಾಕಿದ್ದೀನಿ, ಹಸು ಹಾಲು. ಅದಾದಮೇಲೆ ತೆಂಗಿನ ತುರಿ ಸ್ವಲ್ಪ ತುರಿದು ಇಟ್ಕೊಂಡಿದ್ನಲ್ಲ ಅದು ಹಾಕಿದ್ದೀನಿ. ಬಾಯಿ ಬಾಯಿಗೆ ಸಿಕ್ಕರೆ ತಿನ್ಬೇಕಾದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್ ಇವಾಗ ಇದಾದಮೇಲೆ ಒಂದು ಸ್ವಲ್ಪ ಏಲಕ್ಕಿನ ಕುಟ್ಟಿ ಸಿಪ್ಪೆ ಸಮೇತನೇ ಹಾಕಿದ್ದೀನಿ. ಯಾಕಂದರೆ ಸಿಪ್ಪೆ ಸಮೇತ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಸ್ಮೆಲ್ಲು ಘಮ ಘಮ ಅಂತಿರುತ್ತೆ. ಹಾಗಾಗಿ ನಾನು ಕುಟ್ಟುಬಿಟ್ಟು ಸಿಪ್ಪೆ ಸಮೇತನೇ ಹಾಕಿದ್ದೀನಿ ಏಲಕ್ಕಿನೂ ಕೂಡ. ಇದಾದಮೇಲೆ ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಪಿಸ್ತಾ ಎಲ್ಲ ಹಾಕ್ಬಿಟ್ಟು ಈಗ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ಪಾಯಸಕ್ಕೆ. ಅದು ಚ ಅದೇ ಅಲ್ವಾ ಲಾಸ್ಟಲ್ಲಿ ಚೆನ್ನಾಗಿರೋದು, ತುಂಬ ಚೆನ್ನಾಗಿರುತ್ತಲ್ವ ಅದು ನೋಡಿ. ಇವಾಗ ಒಂದು ಸೌಟಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಪಿಸ್ತಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ ಪಿಸ್ತಾ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲೇ ತುಪ್ಪ ಹಾಕಿದ್ದೀನಿ ಫ್ರೆಂಡ್ಸ್, ಸಾರಿ ಅದು ಸ್ಕಿಟ್ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆಮೇಲೆ ಬೇಕಿದ್ದರೆ ನಾವು ಕುಡಿಬೇಕಾದ್ರೆ ತುಪ್ಪ ಹಾಕ್ಬೋದಲ್ವ, ಅದಕ್ಕೆ ಇದಕ್ಕೆ ಎಷ್ಟು ಬೇಕಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಹಾಕ್ಬಿಟ್ಟು ತಿರುವಿ ಇನ್ನೊಂದು ಎರಡು ಒಂದು ಸೆಕೆಂಡು ಕುದಿಸಿದ್ರೆ ಸಾಕು, ತುಂಬ ಏನು ಕುದಿಸೋದು ಬೇಡ, ಹಾಗೆ ಬಿಸಿನೇ ಇರೋದು ಅದು. ಇನ್ನೂ ಸ್ಟವ್ ಆಫ್ ಮಾಡಿಲ್ಲ ನಾನು. ಇದೆಲ್ಲ ಆದಮೇಲೆ ಒಂದೇ ಸರಿ ಆಫ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನೀವೇ ನೋಡಿ ಹೇಗಿದೆ ಅಂತ. ಕಲರ್ ಬಂದಿಲ್ಲ ಇದು, ಯಾಕಂದರೆ ಹಾಲು ಹಾಕಿದ್ದೀನಲ್ಲ ನಾನು, ಹಾಗಾಗಿ ಹಾಗಾಗಿ ಸರ್ವ್ ಮಾಡ್ತಾಯಿದ್ದೀನಿ ಬೌಲಿಗೆ ತಿನ್ನೋದಕ್ಕೆ ಅಂತ ನಮ್ಮ ಮನೆಯವ್ರಿಗೂ ನನ್ನ ಮಗನಿಗಿಬ್ಬರಿಗೂ. ನೋಡಿ ಬಿಸಿ ಬಿಸಿದ್ದು ತುಪ್ಪ ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅದು. ಪ ಸ್ವಲ್ಪ ನಾನು ಸಕ್ಕರೆನೂ ಮತ್ತು ಹಾಲು ಹಾಕಿದ್ದೀನಲ್ವ, ಹಾಗಾಗಿ ಕಲರ್ ಬಂದಿಲ್ಲ, ಅದು ಮಾಮೂಲಿ ವೈಟ್ ಥರನೇ ಇದೆ ಫ್ರೆಂಡ್ಸ್. ನೋಡಿ ಕುಡಿಯೋಕ್ಕೆ ಮಾತ್ರ ತುಂಬ ಸಖತ್ತಾಗಿತ್ತು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕುಡಿದು ನೋಡಿದ್ನಲ್ವ ಹಂಗಾಗಿ. Thank you for watching friends, thank you ಎಲ್ರಿಗೂ, thank you.